ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ಮಧ್ಯಾಹ್ನ ಬ್ಲಾಗ್ ಇದು ಒಂದು ಗಂಟೆ ಏನೋ ಆಗ್ಯದ ರೀ. ಆಗ ಬ್ಲಾಗ ಸ್ಟಾರ್ಟ್ ಮಾಡಿದ್ದೀನಿ ರೀ ಸ್ನೇಹಿತರೆ. ಅದಕ್ಕೆ ಜೋಳ ನಿನ್ನೆ ಬೀಸ್ಬೇಕು ಬರ್ಬೇಕಂತ ಅಂದ್ಕೊಂಡೆ ರೀ. ನಿನ್ನೆ ಜೋಳ ತರಲ ಲೇಟ್ ಆಯ್ತು ರೀ. ಅದಕ್ಕೆ ಇವತ್ತು ಸಂಜೆಗೆ ತಂದೂರ್ರಿ, ನಿನ್ನೆ ಸಂಜೆಗೆ ತಂದೂರ್ರಿ. ಅದಕ್ಕೆ ಈಗ ಕೇರಿ ಬೀಸ್ಕೊಂಡು ಬಂದ್ರೆ ಆಯ್ತು ಅಂತ ಕಸಿಂದ ಜೋಳ ಕೇಳ್ತಾ ಇದ್ದೀನಿ ರೀ ಸ್ನೇಹಿತರೆ. ಹುಡುಗಿ ಏನಕ್ಕೆ ನಮ್ಮ ಮಗಳು ಅಲ್ರಿ, ಅವಳು ಸಂತಿ ಇತ್ತಲ್ರಿ ಮಂಗಳವಾರ ದಿವಸ. ಅದಕ್ಕೆ ಆಂಟಿಯವ್ರು ಕಾಯಿಪಲ್ಯ ಮಾಡ್ತಾ ಮಾರ್ತಾಯಿದ್ರು ರೀ ಅವರು. ಅದಕ್ಕೆ ಪಾಪ ಬಿಸಿಲಲ್ಲೆಲ್ಲ ಕೂರಿಸಿ ಮಗಳಿಗೆ ಅಲ್ಲೇ ಕೂರ್ಸ್ಕೊಂಡು ಕೂಡ್ತಾರೆ ಬಿಸಿಲಲ್ಲಿ ಅಂತೇಳಿ ನಂಬಲ್ಲೇ ಬಿಟ್ಟು ಹೋಗ್ಯಾರ ರೀ. ನಾನೇ ಇಟ್ಕೊಂಡೀನಿ ರೀ ಹುಡುಗಿಗೆ. ನೋಡಿರಿ ಜೋಳ ಎಷ್ಟು ಚೆನ್ನಾಗದಾವೆ ರೀ, ಬೆಳಗವ ರೀ. ನಾನು ಅಕ್ಕಿ ಜೋಳ ಎರಡು ಮಿಕ್ಸ್ ಮಾಡಿ ಬೀಸ್ಕೊಂಡು ಬರ್ತೇನೆ ನೋಡಿರಿ. ಅದಕ್ಕೆ ಒಂದು ಕ್ವಿಂಟಲ್ಗೆ ನಾಲ್ಕು ಸಾವಿರ ರೂಪಾಯಿ ಅಂತ ನೋಡಿರಿ ಜೋಳ ರೀ. ನಿಮ್ಮ ಕಡೆ ಹೆಂಗೆ ಅಂತೇಳಿ ಕಮೆಂಟ್ನಲ್ಲಿ ಹೇಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಎಲ್ಲರೂ ಕೂಡ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ನಿಮ್ಮ ಲೈಕು ನನಗೆ ತುಂಬಾ ಮುಖ್ಯ ಸ್ನೇಹಿತರೆ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ. ನೀವು ಲೈಕ್ ಮಾಡಿದ್ರೆ ನಾನು ಮುಂದೆ ಬರೋಕ್ಕೆ ಸಾಧ್ಯ ನೋಡಿರಿ ಸ್ನೇಹಿತರೆ. ನಾವು ಎಲ್ಲನೂ ಕೂಡ ಖರೀದಿನೇ ತೊಗೋತೀವಿ ರೀ ಸ್ನೇಹಿತರೆ. ಬ್ಯಾಳೆ, ಶೇಂಗಾ ಬೀಜ, ಹುರ್ಗಡ್ಲೆ, ಹೆಸರು ಬೇಳೆ ಎಲ್ಲ ಕೂಡ ಖರೀದಿನೇ ತೊಗೋತೇವೆ ನೋಡಿರಿ. ಅದಕ್ಕೆ ನಿನ್ನೆ ಸಂತೆ ಮಾಡಿದೆ ಅಲ್ರಿ. ಇವತ್ತು ಹೊಲಕ್ಕೆ ಹೋಗಿದ್ದೀವಿ ರೀ. ಇವತ್ತು ಕಳೆ ತೆಗ್ಯಾಕೆ ರೀ, ಕಸ ತೆಗ್ಯಾಕೆ ಹೋಗಿವ್ರಿ. ಇವತ್ತು ನಾವು ಹೆಣ್ಮಕ್ಳು ಎಲ್ಲ ಬಂದಾರ್ರಿ ಪಾಪ, ಅಜ್ಜಿಯವರೆಲ್ಲ ಬಂದಾರ್ರಿ, ವಯಸ್ಸಾದ ಅಜ್ಜಿಯವರೆಲ್ಲ ಕೂಡ ಹೊಸ ಮಂದಿ ಬಂದಾರ್ರಿ. ಆ ಹಸುಗಳವಂತ್ರಿ, ಅದಕ್ಕೆ ಇಷ್ಟು ಹುಲ್ಲು ಕಟ್ಕೋತಾ ಇದ್ದಾರೆ ರೀ. ನಾವು ಇಲ್ಲೇ ಕೂತೀವಿ ರೀ. ಅದಕ್ಕೆ ಬೇಗ ಮುಂಜಾನೆ ಏಳು ಗಂಟೆಗೆ ಹೋಗಿವ್ರಿ. ಏಳು ಗಂಟೆಗೆ ಹೋಗಿ ಸ ಇದು ಮಧ್ಯಾಹ್ನಕ್ಕೆ ಎರಡು ಗಂಟೆಗೆ ವಾಪಸ್ ಬರ್ತೇವೆ ನೋಡಿರಿ ಸ್ನೇಹಿತರೆ. ಅದಕ್ಕೆ ನಿನ್ನೆ ನಾನು ವೀಡಿಯೋಸ್ ಮಾಡ್ಬೇಕಂದೆ ರೀ, ಮಾಡೋಕ್ಕಾಗಲಿಲ್ಲ ರೀ, ಫೋನ್ ಇರಲಿಲ್ಲ ರೀ. ನಮ್ಮ ಮನ್ಯಾಗ ತೊಗೊಂಡು ಅವ್ರು ಆ ಕಡೆ ನೀರು ಬಿಡಕ್ಕೆ ಹೋಗ್ರಿ, ಹಾಗಾಗಿ ಮಾಡಲಿಲ್ಲ ರೀ. ಅದಕ್ಕೆ ಇವತ್ತು ವೀಡಿಯೋಸ್ ಎಲ್ಲ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಎಲ್ಲರೂ ಕೂಡ ನೋಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ಇದ್ದರೆ ನಾನು ಮುಂದೆ ಬರೋಕ್ಕೆ ಸಾಧ್ಯ ನೋಡಿರಿ. ನೋಡಿರಿ ಪಾಪ ಅಜ್ಜಿ ನಡೆಯೋಕ್ಕೆ ಆಗ್ತಾಯಿಲ್ಲ ರೀ ಪಾಪ, ಅಂದ್ರೂ ಬಿಸಿಲಲ್ಲಿ ಕಸ ತೆಗಿಯಕ್ಕೆ ಬಂದಾರ ನೋಡಿರಿ. ಪಾಪ ಅನಿಸ್ತದೆ ರೀ ಪಾಪ ಅಜ್ಜಿಯವ್ರು ನೋಡಿರಿ. ಸೊಸೆ ಅದು ಮಕ್ಕಳು ಇದ್ರೂ ಯಾರು ಕೂಡ ನೋಡ್ಕೊಲ್ಲವ, ಸೊಸೆ ಒಯ್ದು ಏನು ಮಾಡ್ತೀಯ ಅಂತ ಏನೇನೋ ಅಂತ ಇದ್ದಾರೆ ರೀ. ಅದಕ್ಕೆ ಪಾಪ ಅಜ್ಜಿ ನೋಡ್ರಿ ಹೊಟ್ಟೆ ಪಾಡಿಗಾಗಿ ಬಿಸಿಲಲ್ಲಿ ಹೆಂಗೆ ಬಂದಾರ ಅಂತೇಳಿ ಅನ್ಕೋಬೋದು ರೀ. ಅದಕ್ಕೆ ನಾವು ಹೊಟ್ಟೆ ಪಾಡಿಗಾಗಿ ಆ ಊರಿಂದ ಈ ಊರಿಗೆ ಬಂದೀವಿ ರೀ ನಾವು ಕೆಲಸ ಮಾಡೋಕೆ. ನಮ್ದಲ್ರಿ ಸ್ನೇಹಿತರೆ, ಎಲ್ಲರೂ ನಮ್ಮದೇ ಹೊಲ ಅದ ಅಂತ ಕಮೆಂಟ್ನಲ್ಲಿ ಹೊಲ ಚೆನ್ನಾಗಿದೆ ಅಂತ ಎಲ್ಲರೂ ಕೂಡ ಮಾಡಿರಲ್ರಿ ಸ್ನೇಹಿತರೆ. ನಾವು ನಮ್ಮದು ಹೊಲ ಅಲ್ರಿ, ಇದು ಸ್ವಂತ ಹೊಲ ರೀ. ನಾವು ಕೆಲಸ ಮಾಡೋಕ್ಕಂತ ಹೊಟ್ಟೆ ಪಾಡಿಗಾಗಿ ಬೇರೆ ಊರಿಗೆ ಬಂದೇವು ನೋಡಿರಿ ಕೆಲಸ ಮಾಡೋಕೆ. ಮಕ್ಳಿಗೆ ಕಟ್ಕೊಂಡ್ರಿ ಮೂವರು ಮಕ್ಕಳು ಅದಾರ ರೀ ನನಗೆ, ಇಬ್ಬರು ಹೆಣ್ಮಕ್ಳು ಅದಾರ ರೀ, ಒಬ್ಬ ಗಂಡು ಹುಡುಗ ಅದಾನ ರೀ. ಅದಕ್ಕೆ ಕೆಲಸ ಮಾಡಕ್ಕಂತೇಳಿ ನಮ್ಮ ಊರ ಕಡೆ ಜಾಸ್ತಿ ಕೆಲಸ ಏನೋ ಅಷ್ಟೊಂದು ಹತ್ತಾವ್ರಿ. ಆದ್ರೆ ಒಂದು ದಿನ ಹೋಗೋದು ಒಂದು ದಿನ ಬಿಡೋದೇ ಆಗುತ್ತೆ ರೀ, ಮಕ್ಳಿಗೆ ಹಿಡ್ಕೋದೇ ಆಗ್ತದೆ ರೀ. ಇಲ್ಲ ಅವ್ರ ತೋಟದಲ್ಲಿ ಫಿಕ್ಸ್ ಇರ್ತದಲ್ಲ ರೀ. ಅದಕ್ಕೆ ಈ ಕಡೆ ಇದೂ ಚಂದ ಅದ ರೀ, ಈ ಕಡೆ ವಾತಾವರಣನೂ ಚಂದ ಅದ ರೀ. ಜಲ್ದಿ ಹೋಗ್ತಾರೆ ಬಿಸಿಲಾಗಟ್ಕಿನ ಮತ್ತೆ ಮನೆಗೆ ಬರ್ತಾರೆ. ನಮ್ಮ ಕಡೆ ಆಗಿಲ್ಲ ರೀ, ಹತ್ತು ಗಂಟೆಗೆ ಹೋಗಿ ಸಂಜೆ ಆರರ ತನಕ ಮಾಡ್ಬೇಕು ರೀ ಕೆಲಸ. ಈ ಕಡೆ ಆಗಿಲ್ಲ ರೀ, ಮುಂಜಾನೆ ಏಳು ಗಂಟೆಗೆ ಹೋಗಿ ಸಂಜೆ ಹಾಂ ಮಧ್ಯಾಹ್ನಕ್ಕೆ ಎರಡು ಗಂಟೆಗೆ ಬರ್ತಾರೆ ನೋಡಿರಿ. ಅದಕ್ಕೆ ಈ ಕಡೆ ಕೆಲಸ ಅಂತೂ ತುಂಬ ಚೆನ್ನಾಗದ ರೀ. ಅದಕ್ಕೆ ನೋಡ್ಬೋದು ರೀ ಕಬ್ಬು ಎಷ್ಟು ಚೆನ್ನಾಗಿದೆ ರೀ. ಎಲ್ಲ ಕಸ ತೆಗ್ದೇವಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿರಿ ಸ್ನೇಹಿತರೆ.
ಅದಕ್ಕೆ ನೋಡಿರಿ, ಎಲ್ಲರೂ ಕೂಡ ಸಪೋರ್ಟ್ ಮಾಡಿರಿ. ನಾಯಿ ನೋಡಿರಿ, ನಮ್ಮ ಮಕ್ಕಳು ನನ್ನಿಂದನೇ ತೊಗೊಂಡು ಬಂದಾರ್ರಿ. ಅದಕ್ಕೆ ಕಾಲು ಸುಡ್ತಾಯಿತ್ತು ರೀ ಪಾಪ, ಹಾಗೆ ಎತ್ಕೊಂಡೆ ತೊಗೊಂಡು ಬಂದಾರ್ರಿ. ಅದಕ್ಕೆ ಅದಕ್ಕೆ ನೀಡಿ ಸಾಗ್ಯವ್ರಿ, ನೀರು ಕುಡೀತ್ರಿ. ಅದಕ್ಕೆ ಹಂಗೆ ಮನೆಗೆ ನಡ್ಕೋತಾನೆ ಬಂದೇವು ನೋಡಿರಿ. ಬಿಸ್ಲಾಗ ಬಂದುಬಿಟ್ಟು ಬಂದು ಕೇಸಿಂದು ಬಿಸ್ಲಲ್ಲಿ ಏನು ಅಡುಗೆ ಮಾಡ್ಬೇಕ್ರಿ? ಏನು ಗ್ಯಾಸ್ ಅದನ ಏನೂ ಇಲ್ಲರಿ ಗ್ಯಾಸ್ ಅದು. ಅದಕ್ಕೆ ಬಿಸ್ಲಾಗ ಬಂದು ಹೈರಾಣ ಆಯ್ತು ರೀ ಜೀವ. ಕಾಲು ನಡ್ಕೋತ ಬಂದೇವಲ್ರಿ, ಕಾಲು ಭಾಳ ನೋಯ್ಲಕತ್ತೀವಿ ರೀ. ಮಕ್ಳಿಗೂ ಹಂಗೆ ಎತ್ಕೊಂಡು ಬಂದೆ. ಅದಕ್ಕೆ ಬಂದುಬಿಟ್ಟು ಹೊಸ ಅಂತೂ ಆ ಮಕ್ಕಳು ಅಳ್ತಾಯಿದ್ರು ರೀ. ಹಾಗಾಗಿ ಒಂದಿಷ್ಟು ಆಳು ತರಿಸಿದ್ದೆ ರೀ. ಆಳು ತರಿಸ್ಬಿಟ್ಟು ಆದ್ರೆ ನಿನ್ನೆ ಸಂತೆ ಇತ್ತಲ್ಲ ರೀ, ಅದಕ್ಕೆ ಸೇವಾ ತೊಗೊಂಡಿದ್ರಿ. ಅದಕ್ಕೆ ಸುಮ್ಮ ಚೂರು ಚೂರು ಚುರುಮುರಿ ಮಾಡಿದ್ರೆ ಆಯ್ತು ಅಂತೇಳಿ ಸಿಂಪಲಾಗಿ ರೀ ನಾನು ಈ ಸಳ್ಳು ಹಾಕಿದ್ದೀನಿ ರೀ. ಅದರಲ್ಲಿ ಸೇವಾ ಹಾಕಿ ಸ್ವಲ್ಪ ಟೊಮೆಟೊ ಸಣ್ಣಗೆ ಹಚ್ಕೊಂಡು ಹಾಕ್ಕೊಂಡಿನಿ ರೀ. ಸ್ವಲ್ಪ ಉಳ್ಳಾಗಡ್ಡಿ ಕೊಯ್ಕೊಂಡು ಹಾಕೊಂಡು ನೋಡಿರಿ. ಹೊಸ ಆದರೆ ಏನರ ಈ ರೀತಿ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ರೀ. ಅದಕ್ಕೆ ಇದಕ್ಕೆ ಬೇಲ್ಪುರಿನೂ ಅಂತಾರೆ ರೀ, ಅದಕ್ಕೆ ಚುರುಮುರಿನೂ ಅಂತಾರೆ ನೋಡಿರಿ. ನಿಮ್ಮ ಕಡೆ ಯಾವ ರೀತಿ ಅಂತ ಕಮೆಂಟ್ನಲ್ಲಿ ಹೇಳಿ. ನಾವು ಚುರುಮುರಿ ಚುಡುವ ಅಂತ ಕರಿತೇವೆ ರೀ ಇವಕ್ಕೆ. ಅದಕ್ಕೆ ಇವಾಗ ನಾನು ಸ್ವಲ್ಪ ಮಸಾಲೆ ಹಾಕೋತಾ ಇದ್ದೀನಿ ನೋಡಿರಿ. ಸ್ವಲ್ಪ ಉಳ್ಳಾಗಡ್ಡಿ, ಸ್ವಲ್ಪ ಟೊಮೆಟೊ, ಸ್ವಲ್ಪ ಸ್ವಲ್ಪ ಸೇವಾ ಹಾಕೊಂಡು ನೋಡಿರಿ. ಹಾಕ್ಕೊಂಡು ಇವಾಗ ನಾನು ಮಸಾಲೆ ಕೂಡ ಹಾಕೊಂಡಿನಿ. ಸ್ವಲ್ಪ ಖಾರ ಪುಡಿ ಹಾಕೀನಿ ರೀ. ನಮ್ಮ ಮಕ್ಕಳು ಜಾಸ್ತಿ ಹಾಕ್ರು ತಿನ್ನೋದೇ ಇಲ್ಲ ರೀ, ಅದಕ್ಕೆ ಕಮ್ಮಿನೇ ಖಾರ ಹಾಕಿದೆ ರೀ. ಅದಕ್ಕೆ ಭಾಳ ಬಿಸಿಲಲ್ಲೇ ಬಂದೇವಲ್ರಿ, ತುಂಬ ಹೊಸ ಆಗಿತ್ತು ರೀ. ಅಲ್ಲಿಂದ ಇಲ್ಲಿಗೆ ಮುಂಜಾನೆ ಹತ್ತು ಗಂಟೆಗೆ ಉಂಡೋರಿದ್ದೀವಿ, ಮನೆಗೆ ಬರತನ ಮೂರು ಮೂರುವರೆ ಆಗಿತ್ತು ರೀ. ಅದಕ್ಕೆ ಮಕ್ಕಳು ಅಲ್ಲಿ ತನಕ ಎಷ್ಟೊಂದು ತಾಳ್ಕೋತಾರೆ ರೀ. ಅದಕ್ಕೆ ಬೇಗನೆ ಇದೇ ರೀತಿಯೇ ಮಾಡಿಕೊಟ್ಟು ಅಡುಗೆ ಮಾಡಿದ್ರೆ ಆಯ್ತು ಅಂತೇಳಿ ನಾನು ಇದೇ ರೀತಿ ಮಾಡಿ ನೋಡಿರಿ. ಅದಕ್ಕೆ ನೋಡಿರಿ, ಸ್ವಲ್ಪ ಉಪ್ಪು ಹಾಕ್ಕೊಂಡ್ರಿ, ಸ್ವಲ್ಪ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕೊಂಡು ನೋಡಿರಿ. ನೋಡಿರಿ, ಇಷ್ಟು ಹಾಕಿದ್ರೆ ಸಾಕಾಗುತ್ತೆ ರೀ. ಎಲ್ಲ ಹಾಕ್ಕೊಂಡು ಮಿಕ್ಸಿಗೆ ಕಲಸಿ ಬಿಡ್ಬೇಕ್ರಿ ಸ್ನೇಹಿತರೆ. ಈ ರೀತಿ ಮಾಡ್ಕೊಂಡು ನಾ ಎಲ್ಲ ಕೂಡ ಕಲಸ್ತೀನಿ ರೀ. ಎಣ್ಣೆ ಅದು ಏನು ಹಾಕಲ್ಲ ರೀ. ಮಕ್ಕಳಿಗೆ ಎಣ್ಣೆ ಅದು ಹಾಕ್ತಾರೆ ಒಬ್ಬೊಬ್ಬರು, ನಾವು ಹಾಕಿಲ್ಲ ರೀ, ಕೆಮ್ಮು ಹತ್ತದ ಅಂತೇಳಿ ಹಾಕಿಲ್ಲ ನೋಡಿರಿ ಸ್ನೇಹಿತರೆ. ಈ ರೀತಿ ಮಾಡ್ಕೊತಿದ್ದೆ ತುಂಬ ಚೆನ್ನಾಗಿರುತ್ತೆ ರೀ. ಹೊಸ ಆದಾಗಂತೂ ಏನು ಮಾಡೋದಪ್ಪ ಬಂದೆ ಅಂತ ಬಿಸ್ಲಾಗ ಹೈರಾಣ ಬರ್ತೀವಲ್ಲ ರೀ, ಅದಕ್ಕೆ ಮಾಡೋಕ್ಕಾಗಲ್ಲ ರೀ. ಸ್ವಲ್ಪ ಕೊತ್ತಂಬರಿ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿರಿ. ಅದರಲ್ಲೇ ನನ್ನ ಕೈ ಸ್ವಲ್ಪ ಕಬ್ಬಿನ ಸದಿ ಕಳ್ದೇನಲ್ರಿ, ಕೈ ಎಲ್ಲ ಕೆವ್ದಂಗೆ ಆಗ್ಯಾವ ರೀ. ಏನು ಮಾಡ್ತೀರಿ, ಖಾರದಾಗ ಕೈ ಅಂದರೆ ಭಗ್ಗಂತ ಉರ್ಲಕತ್ತಾವ ರೀ. ಅದಕ್ಕೆ ನಮ್ಮ ಮನೆಯವರಿಗೆ ಕಲ್ಸಂದೆ ರೀ ನಾನು. ಅದಕ್ಕೆ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿರಿ. ಮತ್ತು ನಾಳೆ ಸಿಗ್ತೀನಿ ರೀ. ಎಲ್ಲರಿಗೂ ನಮಸ್ಕಾರ ರೀ.